ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಒಂದು ಉದ್ಯೋಗ ಮಾಹಿತಿಯನ್ನು ನಿಮಗೆ ಹಂಚಿಕೊಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯ ಸಹಕಾರ ಗ್ರಾಹಕ ಮಂಡಳಿ ನಿಯಮಿತ ಬೆಂಗಳೂರು ಈ ಸಂಸ್ಥೆಯಲ್ಲಿ ಖಾಲಿರುವಂತಹ ವಿವಿಧ ಒಟ್ಟು ಮೂವತ್ತ್ನಾಲ್ಕು ಹುದ್ದೆಗಳ ನೇರ ನೇಮಕಾತಿಗೆ ಸರ್ಕಾರ ಅರ್ಜಿ ಸೂಚನೆಯನ್ನು ಹೊರಡಿಸಿದೆ. ಅಭ್ಯರ್ಥಿಗಳು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬೇಕೆಂಬ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಅರ್ಜಿ ಸಲ್ಲಿಸುವಂಥ ಲಿಂಕನ್ನು ಕೂಡ ಇಲ್ಲಿ ಕೊಟ್ಟಿರ್ತಾರೆ. ನಾನು ಅದನ್ನು ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಲಿಂಕನ್ನು ಬಳಸಿ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅರ್ಜಿಯನ್ನು ಆನ್ಲೈನ್ ಮುಖಾಂತರ ಮಾತ್ರವೇ ಸಲ್ಲಿಸಬೇಕಾಗುತ್ತೆ, ಬೇರೆ ರೀತಿಯ ಅವಕಾಶ ಇಲ್ಲಿ ಇರುವುದಿಲ್ಲ ಅಂತ ಹೇಳಿದ್ದಾರೆ ಅವರು. ನೇರ ನೇಮಕಾತಿಗೆ ಪರಿಗಣಿಸುವಾಗಿರುವಂಥ ಹುದ್ದೆಗಳ ವಿವರ ಈ ಥರ ಇದೆ. ನೀವು ಹುದ್ದೆಗಳ ವಿವರವನ್ನು ನೋಡ್ಬೋದು ಮತ್ತು ಯಾವ್ಯಾವ ಕ್ಯಾಟಗರಿಗೆ ಎಷ್ಟು ಹುದ್ದೆಗಳಿದೆ ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಹಂಚಿಕೊಂಡಿದ್ದಾರೆ. ಇನ್ನು ಹೆಚ್ಚುವರಿ ಮಾಹಿತಿ ಬೇಕಾದಲ್ಲಿ ಇದರ ಸಂಪೂರ್ಣ ನೋಟಿಫಿಕೇಷನ್ ನೀವು ವೆಬ್ಸೈಟಲ್ಲಿ ಕೂಡ ಸಿಗುತ್ತೆ. ಜೊತೆಗೆ ಮೀಸಲಾತಿ ಸಂಬಂಧಿಸಿದ ಮೇಲಿನ ಅಂಕಣದಲ್ಲಿ ನಮೂದಿಸಿರುವಂಥ ಮೀಸಲಾತಿ ಅಂದರೆ ಯಾವ್ಯಾವ ಕ್ಯಾಟಗರಿಗೆ ಯಾವ ಮೀಸಲಾತಿ ನೀಡಲಾಗಿದೆ ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ಹಂಚಿಕೊಂಡಿದ್ದಾರೆ. ಇದೊಂದು ಸಂಕ್ಷಿಪ್ತವಾಗಿ ಮಾಹಿತಿ ಹಂಚಿಕೊಳ್ತಾ ಇದ್ದೀನಿ, ಯಾಕಂದರೆ ಇಲ್ಲಿ ಸಮಯದ ಅಭಾವ, ಅತಿ ಹೆಚ್ಚು ವಿವರಣೆ ಕೊಡೋಕ್ಕಾಗ್ದೇನೆ. ಇನ್ನು ಹೆಚ್ಚುವರಿ ಸಂಪೂರ್ಣ ಮಾಹಿತಿಗೆ ನೀವು ವೆಬ್ಸೈಟಲ್ಲಿ ಸಂಪರ್ಕ ಮಾಡಿ ನೋಟಿಫಿಕೇಷನ್ ಕೂಡ ನೀವು ತೆಗೆದುಕೊಂಡು ನೋಡಬಹುದು. ಯಾಕಂದರೆ ವಿಶೇಷವಾಗಿ ಎಷ್ಟೋ ಜನ ಅರ್ಹತೆಯನ್ನು ಹೊಂದಿರ್ತಾರೆ, ಬಟ್ ಅರ್ಜಿ ಸಲ್ಲಿಸಬೇಕನ್ನೋ ಆಸಕ್ತಿ ಇರುವಂಥವರು ಸರಿಯಾದ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡ ನಂತರವೇ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಯಾವುದೇ ತಪ್ಪು ಮಾಹಿತಿ ಇದ್ದಲ್ಲಿ ಅಂಥ ಅರ್ಜಿಗಳನ್ನು ತಿರಸ್ಕಲ ತಿರಸ್ಕರಿಸಲಾಗುವುದು ಎಂಬ ಮಾಹಿತಿಯನ್ನು ಕೂಡ ಇಲ್ಲಿ ನೋಟಿಫಿಕೇಷನಲ್ಲಿ ತಿಳಿಸಿರ್ತಾರೆ. ಮತ್ತು ತ್ರೀ ಸೆವೆಂಟಿ ಒನ್ ಜೆ ಮತ್ತು ಎಚ್ ಕೆ ಮತ್ತು ನಾನ್ ಎಚ್ ಕೆ ಇಬ್ಬರು ಕೂಡ ಪ್ರತ್ಯೇಕವಾದ ಹುದ್ದೆಗಳನ್ನು ಅರ್ಜಿಯನ್ನು ಕರೆಯಲಾಗಿದೆ. ಮತ್ತು ಅರ್ಜಿ ಸಲ್ಲಿಸಬೇಕಾದ ಅಭ್ಯರ್ಥಿಗಳು ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕಂತ ನೋಡೋದಾದರೆ ಯಾವ್ಯಾವ ಪೋಸ್ಟಿಗೆ ಮತ್ತು ಫ್ಯಾರ ಫಾರ್ಮಸಿಸ್ಟ್ ಅಂತ ಹುದ್ದೆಗೆ ಸರ್ಕಾರದ ಅಂಗೀಕೃತ ಸಂಸ್ಥೆಯಿಂದ ಡಿಪ್ಲೊಮಾ ಇನ್ ಫಾರ್ಮಸಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಿರಬೇಕು. ಕಂಪ್ಯೂಟರ್ ಆಪರೇಷನ್ ಮತ್ತು ಅಪ್ಲಿಕೇಶನ್ಸ್ ಜ್ಞಾನ ಹೊಂದಿರಬೇಕಾಗಿರುತ್ತೆ. ಕನ್ನಡ ಓದುವಂಥ ಬರೆಯುವಂಥ ಸಾಮರ್ಥ್ಯವನ್ನು ಅವರು ಹೊಂದಿರಬೇಕಾಗುತ್ತೆ. ಪ್ರಥಮ ದರ್ಜೆ ಸಹಾಯಕರ ಹುದ್ದೆಗೆ ಭಾರತದ ಕಾನೂನಡಿಯಲ್ಲಿ ಸ್ಥಾಪನೆಯಾದಂಥ ವಿಶ್ವವಿದ್ಯಾಲಯದಿಂದ ಯಾವುದೇ ಪದವಿಯನ್ನು ತೇರ್ಗಡೆಯಾದವರು ಅರ್ಜಿಯನ್ನು ಸಲ್ಲಿಸಬಹುದು. ಅವರು ಕಂಪ್ಯೂಟರ್ ಆಪರೇಷನ್ಸ್ ಮತ್ತು ಅಪ್ಲಿಕೇಶನ್ಸ್ ಜ್ಞಾನ ಹೊಂದಿರಬೇಕಾಗುತ್ತೆ. ಕನ್ನಡ ಓದುವ ಬರೆಯುವ ಸಾಮರ್ಥ್ಯವನ್ನು ಕೂಡ ಹೊಂದಿರಬೇಕು. ಮತ್ತು ವಿಕ್ರಯ ಸಹಾಯಕರು ಅಂತ ಒಂದು ಹುದ್ದೆಯನ್ನು ಕರೆದರೆ ಇಲ್ಲಿ ದ್ವಿತೀಯ ಪಿ ಯು ಸಿಯಲ್ಲಿ ತೇರ್ಗಡೆಯಾದಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕು. ಸಾಮಾನ್ಯವಾಗಿ ಮೇಲೆ ಹುದ್ದೆಗಿರುವಂಥ ನಿಯಮ ಅದೇ, ಕಂಪ್ಯೂಟರ್ ಜ್ಞಾನ ಇರಬೇಕು, ಜೊತೆ ಕನ್ನಡ ಓದು ಬರೆಯುವಂಥ ಜ್ಞಾನ ಕೂಡ ಅಭ್ಯರ್ಥಿಗಳಿಗೆ ಇರಬೇಕು. ಅಂದರೆ ಹುದ್ದೆಗೆ ಅನುಸಾರ ವಿದ್ಯಾರ್ಥಿ ವಿದ್ಯಾರ್ಹತೆಯನ್ನು ಅಭ್ಯರ್ಥಿಗಳು ಹೊಂದಿರಬೇಕಾಗುತ್ತೆ. ಎಷ್ಟೋ ಜನರಿಗೆ ಮಾಹಿತಿ ಕೊರತೆಯಿಂದ ಅರ್ಜಿ ಸಲ್ಲಿಸದೆ ಅದರಿಂದ ದೂರ ಉಳಿದಿರ್ತಾರೆ. ಬಟ್ ಪಿ ಯು ಸಿ ಮತ್ತು ಡಿಗ್ರಿ ಅದರಲ್ಲಿ ಮತ್ತೆ ಫಾರ್ಮಾ ಫಾರ್ಮಸಿಸ್ಟ್ ಅಂದರೆ ನರ್ಸಿಂಗ್ ಓದೋರು ಅರ್ಜಿ ಸಲ್ಲಿಸುವ ಅವಕಾಶ ಈ ಹುದ್ದೆಗಳಿಗಿದೆ.
ಆ ವಯೋಮಿತಿಯನ್ನು ಕೂಡ ಇಲ್ಲಿ ಹೇಳಿದ್ದಾರೆ, ಯಾವ ಕ್ಯಾಟಗರಿ ಎಷ್ಟು ವಯೋಮಿತಿ. ಸಾಮಾನ್ಯ ವರ್ಗದವರು ಹತ್ತು ವರ್ಷ ಹದಿನೆಂಟು ವರ್ಷ ತುಂಬಿರಬೇಕು, ಮೂವತ್ತೈದು ವರ್ಷ ಮೀರಿರಬಾರ್ದು ಅಂತ ಹೇಳ್ತಾರೆ. ಪ್ರವರ್ಗ ಟು ಎ ಮತ್ತು ಪ್ರವರ್ಗ ಟು ಬಿ, ಪ್ರವರ್ಗ ತ್ರೀ ಎ ಮತ್ತು ತ್ರೀ ಬಿ ಅವರಿಗೆ ಹದಿನೆಂಟು ವರ್ಷ ತುಂಬಿರಬೇಕು, ಜೊತೆಗೆ ಮೂವತ್ತೆಂಟು ವರ್ಷ ಮೀರಿರಬಾರ್ದು ಅಂತಂದರೆ ಕ್ಯಾಟಗರಿಗೆ ಅನುಗುಣವಾಗಿ ವಯಸ್ಸಿನ ಮಿತಿಯನ್ನು ಕೂಡ ಇಲ್ಲಿ ಹೇಳಿದ್ದಾರೆ. ಅರ್ಜಿ ಸಲ್ಲಿಸುವಂತಹ ವಿಧಾನವನ್ನು ಕೂಡ ಇಲ್ಲಿ ಕೊಟ್ಟಿದ್ದಾರೆ ಸಂಪೂರ್ಣವಾಗಿ. ಅಂದರೆ ಹಂತ ಹಂತವಾಗಿ ಹೇಗೆ ನಾವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು ಅಭ್ಯರ್ಥಿಗಳು ಅನ್ನೋದನ್ನ. ಯಾಕಂದರೆ ಇದು ಆಫ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಅವಕಾಶ ಇರೋದಿಲ್ಲ, ಆನ್ಲೈನ್ ಮುಖಾಂತರವೇ ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೀವು ವೆಬ್ಸೈಟಿಗೆ ಹೋಗಿ ದಾಖಲಾತಿಗಳನ್ನು, ಅವ್ರು ಕೇಳುವಂಥ ಎಲ್ಲ ದಾಖಲಾತಿಗಳನ್ನಾಗಲಿ ಮತ್ತು ಫೋಟೋ, ಭಾವಚಿತ್ರ ಮತ್ತು ನಿಮ್ಮ ಸಿಗ್ನೇಚರ್ನ ಕೂಡ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವೊಂದು ಪಾಸ್ವರ್ಡನ್ನು ಕೂಡ ಕ್ರಿಯೇಟ್ ಮಾಡ್ಕೋಬೇಕಂತ ಹೇಳ್ತಾರೆ ಇಲ್ಲಿ. ಈ ಸಂಪೂರ್ಣ ಮಾಹಿತಿ ಅಂದರೆ ಅವ್ರು ಏನು ಮಾಡಿದ್ದಾರೆ, ಅಭ್ಯರ್ಥಿಗಳ ಅನುಕೂಲ ಆಗುವಂಥ ದೃಷ್ಟಿಯಿಂದಲೇ ಹಂತಗಳನ್ನು ಕೊಟ್ಟಿದ್ದಾರೆ, ಒಂದೊಂದು ಹಂತ. ಆ ಹಂತವನ್ನು ನೋಡಿಕೊಂಡು ಅದ್ರ ಮುಖಾಂತರ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಯಾವುದೇ ಗೊಂದಲಗಳಿಗೀಡಾಗದೆ. ಅಪ್ಲೋ ಫೋಟೋ ಅಪ್ಲೋಡ್ ಆದಮೇಲೆ ಬ್ಯಾಂಕ್ಗೆ ಪೇಮೆಂಟ್ ಆನ್ಲೈನ್ ಮುಖಾಂತರ ಕೂಡ ನೀವು ಪೇಮೆಂಟನ್ನು ಪಾವತಿಸಬೇಕಾಗುತ್ತೆ. ಯಾವುದೇ ರೀತಿಯ ಆಫ್ಲೈನ್ ಇಲ್ಲಿ ಫೀಸ್ ಕಟ್ಟೋಕ್ಕೆ ಅವಕಾಶ ಇರುವುದಿಲ್ಲ. ನೇಮಕಾತಿ ಅರ್ಹತೆಯನ್ನು ಯಾವೆಲ್ಲ ಅರ್ಹತೆ ಇರಬೇಕು, ಅವರೆಲ್ಲ ಭಾರತೀಯರಾಗಿರಬೇಕು, ಭಾರತ ಸಂವಿಧಾನಕ್ಕೆ ಚ್ಯುತಿ ತರುವಂಥ ಕಾರ್ಯಕ್ರಮದಲ್ಲಿ ಅವರು ಯಾವತ್ತೂ ಭಾಗಿಯಾಗಿರಬಹುದು. ಈ ಥರ ಹೆಚ್ಚು ಹೆಚ್ಚಿದೆ. ಮತ್ತು ಆಯ್ಕೆಯ ವಿಧಾನ ಹೇಗೆ ಅಂದರೆ ಪರೀಕ್ಷೆಯ ಮಾದರಿ ಮತ್ತು ಸಂದರ್ಶನಕ್ಕೆ ಬರುವಾಗ ಎಲ್ಲ ಮೂಲ ದಾಖಲೆಗಳನ್ನು ತರಬೇಕಂತ ಹೇಳ್ತಾರೆ. ಅದರ ಸಂಪೂರ್ಣ ಮಾಹಿತಿಯನ್ನು ನೀವು ಹೆಚ್ಚುವರಿ ವೆಬ್ಸೈಟಲ್ಲಿ ಕೂಡ ಪಡ್ಕೊಳ್ಬಹುದು. ಈ ಥರದ ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ಇಂಥ ಉದ್ಯೋಗ ಮಾಹಿತಿ ನಿರಂತರವಾಗಿ ನಮ್ಮ ಚಾನಲ್ ಪ್ರಸಾರ ಮಾಡ್ತಾ ಇರುತ್ತೆ. ಅದು ಹೆಚ್ಚು ಮಾಹಿತಿಯನ್ನು ಸಂಕ್ಷಿಪ್ತವಾಗಿ ಸರಳವಾಗಿ ಹೇಳುವಂಥ ಕೆಲಸ ಮಾಡುತ್ತೆ. ಇಂಥ ಮಾಹಿತಿಗೆ ಮತ್ತೆ ಸಿಗೋಣ. ನಮಸ್ಕಾರ.